ಮೈಸೂರಿನ ಶಿವಾಜಿ ಪಾರ್ಕಿನ ಹಿರಿಯ ನಾಗರಿಕರ ಬಳಗದ ವತಿಯಿಂದ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು. ಮೈಸೂರಿನ ಎನ್ಆರ್ ಮೊಹಲ್ಲಾದ ಶಿವಾಜಿ ಪಾರ್ಕಿನಲ್ಲಿ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಅದ್ದೂರಿಯಾಗಿ ನಡೆದ ಧ್ವಜಾರೋಹಣ ಕಾರ್ಯಕ್ರಮ. ಧ್ವಜಾರೋಹಣ ಕಾರ್ಯಕ್ರಮವನ್ನು ಡಾಕ್ಟರ್ ಸುಧಾಕರ ಹೊಸಳ್ಳಿ, ಸಂವಿಧಾನ ತಜ್ಞರು, ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯ ಬೆಂಗಳೂರು ಇವರು ನೆರವೇರಿಸಿದರು. ಮೊಹಲ್ಲಾದ ನಿವಾಸಿಗಳು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಶಿವಾಜಿ ಪಾರ್ಕಿನ ಹಿರಿಯ ನಾಗರಿಕರ ಬಳಗದ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಜರುಗಿಸಲಾಯಿತು. ಇದೇ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಉದ್ಘಾಟಕರಾದ ಡಾಕ್ಟರ್ ಸುಧಾಕರ ಹೊಸಹಳ್ಳಿಯವರು, 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸಿದ್ದೇನೆ. ದೇಶದ ಸಮಾನತೆಯ ಒಂದೇ ಭಾರತವನ್ನು ನೋಡಿದಷ್ಟು ತುಂಬ ಸಂತೋಷವಾಗಿದೆ. ಕಾರಣ ಹಿರಿಯರು ಕಿರಿಯರು ಮಕ್ಕಳೆನ್ನದೆ ಎಲ್ಲರೂ ಸೇರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇಶದ ಏಕತೆಯನ್ನು ಮೆರೆದಿದ್ದೀರಿ. ಇಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸುತ್ತೇನೆ. ಸ್ವಾತಂತ್ರ್ಯಕ್ಕಾಗಿ ಲಕ್ಷಾಂತರ ದೇಶಭಕ್ತರ ಹೋರಾಟದ ಪ್ರತೀಕವಾದ ರಕ್ತದ ಘಾಟು ನಿಮ್ಮಗಳ ಮಧ್ಯೆ ನನಗೆ ಕಾಣಿಸಿದೆ. ಹಿಂದೂ ಮುಸ್ಲಿಂ ಅನ್ಯ ಧರ್ಮದ ಭೇದ ಭಾವಗಳಿಲ್ಲದೆ ಒಗ್ಗಟ್ಟಾಗಿ ಎಲ್ಲರೂ ಒಂದೆಡೆ ಸೇರಿ ರಾಷ್ಟ್ರೀಯ ಹಬ್ಬವನ್ನು ಆಚರಿಸುತ್ತಿರುವುದು ಪ್ರತಿಯೊಬ್ಬರಿಗೂ ಮಾದರಿ. ಯಾರಿಗೆ ಪರತಂತ್ರ ಗೊತ್ತಿಲ್ಲವೋ ಅವರು ಸ್ವಾತಂತ್ರ್ಯವನ್ನು ಸರಿಯಾಗಿ ಅರ್ಥೈಸಿಕೊಳ್ಳಲಾರರು. ಪರತಂತ್ರ ಮತ್ತು ಸ್ವಾತಂತ್ರ್ಯದ ನಡುವೆ ಅಕ್ಷರಗಳ ವ್ಯತ್ಯಾಸ ಮಾತ್ರ ಅಲ್ಲ, ಶತಮಾನಗಳ ಇತಿಹಾಸವಿದೆ. ನಮಗೆ ಬರೀ 79 ವರ್ಷದಿಂದ ಮಾತ್ರ ಸ್ವಾತಂತ್ರ್ಯ ಸಿಕ್ಕಿದೆ ಅನ್ನೋ ಮಾಹಿತಿ ಇದೆ. ಆದರೆ ಈ ನೆಲ ಸುಮಾರು 1000 ವರ್ಷಗಳ ಸಂಘರ್ಷದಿಂದ, ಹೋರಾಟದಿಂದ ಒಂದು ದೇಶ ತನ್ನ ಮೂಲ ತತ್ವವನ್ನು ಉಳಿಸಿಕೊಂಡಿದ್ದು ಇಡೀ ಜಗತ್ತಿನಲ್ಲಿ ಅದು ಭಾರತ ಮಾತ್ರ ಎಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವವನ್ನು ಎಳೆ ಎಳೆಯಾಗಿ ಅರ್ಥೈಸಿದ್ದಾರೆ. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಗಂಗಯ್ಯ, ಉಪಾಧ್ಯಕ್ಷರಾದ ವಿ ಸ್ವಾಮಿ, ಕಾರ್ಯದರ್ಶಿಯಾದ ಪ್ರಭಾಕರ್, ಖಜಾಂಚಿಯಾದ ನಾಗರಾಜು, ನಿರ್ದೇಶಕರುಗಳಾದ ದೇವರಾಜ್ ಭೋಸಲೆ, ಗುರುಸ್ವಾಮಿ, ಶಿವಣ್ಣ, ಕಾಳೇಗೌಡರು, ಆನಂದ್ ಪ್ರಸಾದ್, ಮಹಾದೇವು, ರಮೇಶ್ ಸೇರಿದಂತೆ ಹಲವು ಗಣ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
Vindhya Himachal Yamuna Ganga Uchchal ಜಲಧಿ ತರಂಗ. Vindhya Himachal Yamuna Ganga Uchchal ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. बोलो भारत माता की।
बोलो भारत माता की जवान, जय जवान।
भारत माता की। वंदे वंदे भारत माता की।
ಯಾರು ಉಪಸ್ಥಿತ ಬಂಧುಗಳಿದ್ದೀರಿ, ರಾಷ್ಟ್ರೀಯರಿದ್ದೀರಿ, ತಮ್ಮೆಲ್ಲರಿಗೂ ಕೂಡ 79ನೇ ವರ್ಷದ ಸ್ವಾತಂತ್ರ್ಯ ದಿವಸದ ಶುಭಾಶಯಗಳನ್ನ ಮೊದಲಿಗೆ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನನ್ನ ಬದುಕಿನಲ್ಲಿ ವಿದ್ಯಾರ್ಥಿ ಜೀವನ ಮುಗಿದ ನಂತರ ಎಲ್ಲೆಲ್ಲಿ ನಾನು ಮುಖ್ಯ ಭಾಷಣಕಾರನಾಗಿ ಸ್ವಾತಂತ್ರ್ಯದ ಉತ್ಸವಗಳಿಗೆ ಹೋಗಿದ್ದೆ. ನಾನು ಉತ್ಪ್ರೇಕ್ಷೆಗಾಗಿ ಈ ಮಾತನ್ನ ಹೇಳ್ತಾ ಇಲ್ಲ. ನಾನು ಸರ್ಕಾರಿ ಕಾರ್ಯಕ್ರಮಗಳ ಮುಖ್ಯ ಭಾಷಣಕಾರನಾಗಿ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಅಥವಾ ಬೇರೆ ಬೇರೆ ಎಜುಕೇಶನ್ ಇನ್ಸ್ಟಿಟ್ಯೂಟ್ನ ಈ ಸ್ವಾತಂತ್ರ್ಯದ ದಿನಾಚರಣೆಯ ಅತಿಥಿಯಾಗಿ ಹೋಗಿದ್ದೆ. ನನ್ನ ಬದುಕಿನಲ್ಲಿ ನಾನು ಪಾಲ್ಗೊಂಡ ಎಲ್ಲ ಸ್ವಾತಂತ್ರ್ಯ ಉತ್ಸವದ ದಿನಾಚರಣೆಯ ಸಂಭ್ರಮಗಳಿಗಿಂತ ಇವತ್ತಿನ ಕಾರ್ಯಕ್ರಮ ನನ್ನ ಬದುಕಿನ ಅತ್ಯಂತ ಅವಿಸ್ಮರಣೀಯವಾದದ್ದು ಅಂತ ನನಗೆ ಅನ್ನಿಸ್ತಾ ಇದೆ. ಕಾರಣ ಇಷ್ಟೇ, ಇಲ್ಲಿ ನಿಜವಾದ ಭಾರತವನ್ನ ನಾನು ನೋಡಿದೆ. ಇಲ್ಲಿ ನಿಜವಾದ ಭಾರತ, ಒಟ್ಟು ಭಾರತವನ್ನ ನೋಡ್ಲಿಕ್ಕೆ ಸಾಧ್ಯ ಆಯಿತು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳ, ಸರ್ಕಾರದ ಇಲಾಖೆಯ ಒತ್ತಡದ ಕಾರಣಕ್ಕಾಗಿ ಸ್ವಾತಂತ್ರ್ಯದ ದಿವಸವನ್ನ ಕೇವಲ ಔಪಚಾರಿಕವಾಗಿ ಆಚರಿಸಿ ಉಳಿದ ಸಮಯವನ್ನ ಬೇರೆ ಬೇರೆ ಅವರ ಫ್ರೀ ಶೆಡ್ಯೂಲ್ ಅನ್ನ ಮಾಡಿಕೊಂಡು ಪೂರ್ವ ನಿರ್ಧಾರಿತ ಕಾರ್ಯಕ್ರಮಗಳಲ್ಲಿ ತೆರಳುವುದನ್ನು ನಾನು ಗಮನಿಸಿದ್ದೇನೆ. ಇನ್ನು ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಆಗುವ ಕಾರ್ಯಕ್ರಮಗಳಲ್ಲಿ ಮಕ್ಕಳಿಗೆ ಶಿಕ್ಷಕರ ಒತ್ತಡ ಇರ್ತದೆ. ನೀನು ಬಿಳಿ ಬಟ್ಟೆನೆ ಹಾಕೋ ಬರ್ಬೇಕು, ಅದಕ್ಕೆ ಬ್ಯಾಂಡ್ ಹಾಕೋ ಬರ್ಬೇಕು, ಆ ರೀತಿಯ ಒಂದು ಒತ್ತಡವನ್ನು ನಾವು ಕಾಣ್ತೇವೆ. ನನಗೆ ನಿಜವಾಗ್ಲೂ ಇಲ್ಲಿ ಸ್ವಾತಂತ್ರ್ಯದ ಲಕ್ಷಾಂತರ ಜನ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡಿದವರ ರಕ್ತದ ಘಾಟು ನನಗೆ ಇಲ್ಲಿ ನಿಜವಾಗ್ಲೂ ಕೇಳಿಸ್ತು. ಕಾರಣ ಏನಂದ್ರೆ ಇಲ್ಲಿ ಯಾರಿಲ್ಲ ಅಂತಿಲ್ಲ, ಇಲ್ಲಿ ಎಲ್ಲ ಬಂಧುಗಳು, ಎಲ್ಲ ಸಮಾಜದ ಬಂಧುಗಳು, ಎಲ್ಲ ಧರ್ಮ ಮತ್ತು ಮತದ ಬಂಧುಗಳು, ಹಿರಿಯರು, ಮಕ್ಕಳು, ಅಂದ್ರೆ ಪೂರ್ಣ ಭಾರತ ಏನಿರ್ಬೇಕಾಗಿತ್ತು ಅದು ಇದೆ. ಇದು ಔಪಚಾರಿಕವಾದ ಕಾರ್ಯಕ್ರಮ ಅಲ್ಲ, ಯಾವುದೇ ಒತ್ತಡ ಇಲ್ಲ ಇಲ್ಲಿ. ಇಲ್ಲಿ ಯಾರಿಗೂ ಕೂಡ ಬಲವಂತ ಮಾಡುವ ಅಬ್ಲಿಗೇಟರಿ ಇಲ್ಲ. ಆದ್ರೆ ನಿಜವಾದ ಸ್ವಾತಂತ್ರ್ಯದ ದಿನವನ್ನ ಆಚರಣೆ ಮಾಡ್ಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀಯಲ್ಲ, ಇದೊಂದು ಪರಂಪರೆಯನ್ನು ನೀವು ಕಟ್ಕೊಟ್ಟಿದ್ದೀರಲ್ಲ, ಇದು ಈ ಭಾಗಕ್ಕಲ್ಲ ಇಡೀ ಮೈಸೂರಿಗೆ ಮಾದರಿ ಆಗ್ಬೇಕು ಅಂತ ನಾನು ಭಾವಿಸ್ತೇನೆ.
ಆತ್ಮೀಯರೇ, 79 ವರ್ಷಗಳ ಸ್ವಾತಂತ್ರ್ಯದ ಈ ಸುಸಂದರ್ಭದಲ್ಲಿ ಹಿಂದೆಂದಿಗಿಂತಲೂ ಭಾರತ, ಭಾರತೀಯರು ಅತ್ಯಂತ ಹೆಮ್ಮೆ ಪಡುವ ಸ್ಥಿತಿಯಲ್ಲಿ ನಾವಿದ್ದೇವೆ. ಯಾರಿಗೆ ಪರತಂತ್ರ ಗೊತ್ತಿಲ್ವೋ ಅವರು ಸ್ವಾತಂತ್ರ್ಯವನ್ನ ಸರಿಯಾಗಿ ಅರ್ಥೈಸಿಕೊಳ್ಳಲಾರರು. ಯಾರಿಗೆ ಪರತಂತ್ರದ ಅಪಮಾನ ಗೊತ್ತಿಲ್ವೋ ಅವರು ಸ್ವಾತಂತ್ರ್ಯವನ್ನು ಹೆಚ್ಚಾಗಿ ಪ್ರೀತಿಸಲಾರರು. ಯಾರಿಗೆ ಪರತಂತ್ರದ ದೌರ್ಜನ್ಯ ಗೊತ್ತಿಲ್ವೋ ಅವರು ಸ್ವಾತಂತ್ರ್ಯದ ಬಗ್ಗೆ ಹೆಮ್ಮೆಯನ್ನ, ಅಭಿಮಾನವನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪರತಂತ್ರ ಮತ್ತು ಸ್ವಾತಂತ್ರ್ಯದ ನಡುವೆ ಕೇವಲ ಪದಗಳ ವ್ಯತ್ಯಾಸ ಅದಲ್ಲ, ಶತಮಾನಗಳ ಕಾಲದ ಅಂತರ ಇದೆ. ನಾವೆಲ್ಲ 79 ವರ್ಷಗಳ ಹಿಂದೆ ಸ್ವಾತಂತ್ರ್ಯ ಬಂತು ಹೇಳ್ತಾ ಇದ್ದೀವಿ. ಭಾರತ ಈ ನೆಲ 1000 ವರ್ಷಗಳಿಂದ ಸಂಘರ್ಷದ ಹಾದಿಯನ್ನ ತುಳಿದು 1000 ವರ್ಷಗಳ ನಂತರವೂ, ಅಂದ್ರೆ 1000 ವರ್ಷ ಎಲ್ಲ ಮಾದರಿಯ ವಿದೇಶಿ ಆಕ್ರಮಣಗಳು, ಸಂಘರ್ಷಗಳ ನಂತರವೂ ಭಾರತ ಭಾರತವಾಗಿ ಉಳಿದದ್ದು. ಒಂದು ದೇಶ ತನ್ನ ಮೂಲ ಸ್ವತ್ವವನ್ನು ಉಳಿಸಿಕೊಂಡದ್ದು ಜಗತ್ತಿನಲ್ಲಿ ಭಾರತ ಮಾತ್ರ. ಯಾವುದೇ ಒಂದು ರಾಷ್ಟ್ರ ತನ್ನ ಮೇಲೆ ಆಗುವ ಆದ ದಾಳಿಗಳಿಂದ ತನ್ನ ಮೂಲ ಸಂಸ್ಕೃತಿಯನ್ನು ಕಳೆದುಕೊಂಡ ಉದಾಹರಣೆಗಳನ್ನು ನಾವು ನೋಡ್ತೇವೆ. ವಿಘಟಿತವಾಗಿ ಮತ್ತೆ ಮರುಸಂಘಟಿತವಾಗುವ ದೇಶ ತನ್ನ ನೈಜತೆಯನ್ನ, ಆಂತರಿಕ ಗುಣಲಕ್ಷಣಗಳನ್ನ, ನೆಲದ ಧರ್ಮಗಳನ್ನ ಭಿನ್ನವಾಗಿ ನೋಡಿದ ಕಟ್ಟಿಕೊಂಡಂತ ಉದಾಹರಣೆಗಳನ್ನು ನೋಡ್ತೇವೆ. ಆದ್ರೆ ಭಾರತ ಮಾತ್ರ ತನ್ನ ಮೂಲ ಹೇಗಿತ್ತೋ ಹಾಗೆ ಉಳಿದಿದೆ. ಅದಕ್ಕೆ ಕಾರಣ ವಿಭಿನ್ನತೆಯಲ್ಲಿ ಏಕತೆಯನ್ನ ಬಯಸುವಂತ ಈ ನೆಲದ ಗುಣಧರ್ಮ.